ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ನಾಯಕನಹಟ್ಟಿ-ಪಟ್ಟಣದಲ್ಲಿ ಕುರುಕ್ಷೇತ್ರ ನಾಟಕ ಪ್ರದರ್ಶನ ಟಿ ಬಸಪ್ಪ ನಾಯಕ, ಎಸ್ ಟಿ ಬೋರಸ್ವಾಮಿ ಕರೆ ನೀಡಿದ್ದಾರೆ. ಜನವರಿ ಮೂವತ್ತೊಂದು ಶನಿವಾರ ಪಟ್ಟಣದಲ್ಲಿ ನಡೆಯುವ ಕುರುಕ್ಷೇತ್ರ ನಾಟಕಕ್ಕೆ ಪ್ರತಿಯೊಬ್ಬ ಕಲಾವಿದರು ಬಂದು ಪ್ರೋತ್ಸಾಹಿಸಿ ಎಂದು ಟಿ ಬಸಪ್ಪನಾಯಕ ಹೇಳಿದ್ದಾರೆ. ಶುಕ್ರವಾರ ಪಟ್ಟಣದ ಹಟ್ಟಿ ಮಲ್ಲಪ್ಪ ನಾಯಕ ಕಚೇರಿಯಲ್ಲಿ ಕುರುಕ್ಷೇತ್ರ ನಾಟಕದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಇದೇ ವೇಳೆ ಎಂಬಿ ಬೋರನಾಯಕ ಮಾತನಾಡಿ ಕುರುಕ್ಷೇತ್ರ ನಾಟಕದ ಪಾತ್ರಧಾರಿಗಳ ಹೆಸರು ಮತ್ತು ಕುರುಕ್ಷೇತ್ರ ನಾಟಕದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಗೀತ ನಿರ್ದೇಶನ ಸಿದ್ದಲಿಂಗಯ್ಯ, ಕುರುಕ್ಷೇತ್ರ ನಾಟಕದ ಪಾತ್ರಧಾರಿಗಳಾದ ಶ್ರೀಕೃಷ್ಣ, ಬೋರಯ್ಯ, ಕರ್ಣ, ರಾಜಣ್ಣ, ಅರ್ಜುನ, ವಕೀಲ ಬೋಸಯ್ಯ, ದುಶ್ಯಾಸನ ಮತ್ತು ಬಲರಾಮ, ತಿಪ್ಪೇಸ್ವಾಮಿ, ಶಕುನಿ, ರುದ್ರಮುನಿ, ದುರ್ಯೋಧನ, ಶ್ರೀಧರ್, ಅಭಿಮನ್ಯು ಮತ್ತು ಸಾತ್ಯಕಿ ಎಂ, ಸಂಕ್ರಾಂತಿ ವೆಂಕಟೇಶ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ಹೋಬಳಿ ಘಟಕ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ನಾಗರಾಜ್, ಉಮೇಶ್ ಇತರರು ಹಾಜರಿದ್ದರು.
ಈ ಹಿಂದೆ ನಮ್ಮ ಎಲ್ಲ ಸ್ಥಳೀಯ ಕಲಾವಿದರು ಸೇರಿ ಒಂದು ಕುರುಕ್ಷೇತ್ರ ನಾಟಕ ಆಡ್ಬೇಕಂತೇಳಿ ಒಂದು ವರ್ಷದ ಹಿಂದೆ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಸನ್ನಿಧಿಯಲ್ಲಿ ಪೂಜೆ ಮಾಡಿ ಇದನ್ನು ಪ್ರಾರಂಭಿಸಿದ್ವಿ. ಕಾರಣಾಂತರಗಳಿಂದ ಸ್ವಲ್ಪ ಲೇಟ್ ಆಯ್ತು. ಅದರಿಂದ ಈ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಸನ್ನಿಧಿಯಲ್ಲಿ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ಆಶ್ರಯದಲ್ಲಿ ಒಂದು ನಾಟಕ ಆಡ್ಬೇಕಂತೇಳಿ ಅಂದ್ಕೊಂಡಿದ್ವಿ. ಅದರಿಂದ ನಾಳೆ ಶನಿವಾರ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಎಂಟು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ವತಿಯಿಂದ ನಮ್ಮ ವಾಲ್ಮೀಕಿ ವೃತ್ತದಲ್ಲಿ ಒಂದು ಎಂತ ಸಿದ್ಧಲಿಂಗೇಶ್ವರ ಡ್ರಾಮಾ ಸೀನರಿ ಒಂದು ಒಳ್ಳೆ ಸೀನರಿ ತಂದು ಇಲ್ಲಿ ಕಲಾಮಂದಿರ ರಚನೆ ಮಾಡಿ ನಾಟಕ ನಡೀತಾ ಇದೆ. ಎಲ್ಲ ಕಲಾವಿದರು ನಮ್ಮ ನಾಯಕನಹಟ್ಟಿ ಹೋಬಳಿಯ ಸುತ್ತಮುತ್ತಲಿನ ಎಲ್ಲ ಸಾಮಾನ್ಯ ಒಂದು ಎರಡು ಮೂರು ಸಾವಿರ ಜನ ಕಲಾವಿದರು ನಮ್ಮ ಸ್ಥಳೀಯರಿದ್ದಾರೆ ಇಲ್ಲಿ. ಅದರಿಂದ ಅವರಿಗಾಗಿ ನಮ್ಮ ನಾಯಕನಹಟ್ಟಿಯಲ್ಲಿ ಒಂದು ನಾಟಕ ಆಡ್ಬೇಕಂತೇಳಿ ನಮ್ಮ ನೇರ್ಲುಗುಂಟೆ, ಹೊರವು ಮತ್ತು ಸುತ್ತಮುತ್ತಲಿನ ಉಪ್ಪಾರಟ್ಟಿ, ನಲಗದ್ದಟ್ಟಿ, ಎತ್ನಟ್ಟಿ, ನಾಯಕನಹಟ್ಟಿ, ಮಧುರಹಳ್ಳಿ ಎಲ್ಲ ನಮ್ಮ ಹೋಬಳಿಯ ಎಲ್ಲ ಕಲಾವಿದರು ಸೇರಿ ಇಲ್ಲಿ ಒಂದು ಪ್ರದರ್ಶನ ನಡೀತಾ ಇದೆ ನಾಳೆ. ಅದರಿಂದ ನಮ್ಮ ಜಿಲ್ಲೆಯ ಮತ್ತು ನಾಯಕನಹಟ್ಟಿ ಹೋಬಳಿಯ ಎಲ್ಲ ಕಲಾವಿದರು ನಾಳೆ ಆಗಮಿಸಬೇಕಾಗಿ, ಈ ಒಂದು ಕಲೆಗೆ ಪ್ರೋತ್ಸಾಹ ನೀಡಬೇಕಾಗಿ ಮತ್ತು ನಮ್ಮ ಎಲ್ಲ ಜನಪ್ರತಿನಿಧಿಗಳಲ್ಲಿ ಕೂಡ ನಾವು ಮನವಿ ಮಾಡುತ್ತಾ ಮತ್ತು ಹಿರಿಯ ಕಲಾವಿದರಿಗೂ ಮನವಿ ಮಾಡುತ್ತಾ ಮತ್ತು ಎಲ್ಲ ಯುವ ಕಲಾವಿದರು ಕಲಾವಿದರಲ್ಲಿ ಕೂಡ ನಾವು ಮನವಿ ಮಾಡಿಕೊಂಡಿದ್ವಿ. ನಾಳೆ ಸಾಯಂಕಾಲ ಎಂಟು ಮೂವತ್ತಕ್ಕೆ ಸರಿಯಾಗಿ ನಮ್ಮ ವಾಲ್ಮೀಕಿ ವೃತ್ತದಲ್ಲಿ ಬಂದು ಈ ನಾಟಕದಲ್ಲಿ ಭಾಗವಹಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕೂಡ ನಾವು ನಮ್ಮ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ವತಿಯಿಂದ ಮತ್ತು ಶ್ರೀ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ನಾಟಕ ಕಲಾ ಸಂಘದ ವತಿಯಿಂದ ನಾವು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಾಳೆ ಬಂದು ಈ ಒಂದು ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕ ಮತ್ತು ಸ್ತ್ರೀಯರಿಗೆ ನಾವು ಮಾಡಿದಂತ ಒಂದು ತಪ್ಪಿನಿಂದ ಅನುಭವಿಸುವಂತ ಒಂದು ಕಷ್ಟ ಏನು, ಇದರಿಂದ ನಾವು ತಿಳ್ಕೋಬೇಕಾದಂತ ಒಂದು ಅಣ್ಣ ಸಹೋದರ ಒಂದು ಸವಾಲ್ ಅಂತ ಇರುತ್ತೆ. ಇದರಲ್ಲಿ ಅಣ್ಣ ತಮ್ಮಗಳಿಗೇನೆ ಇಟ್ಟು ಕಲಹಗಳೆಲ್ಲ ನಾವು ಇವಾಗೂ ನಡೀತಾ ಇದಾವೆ. ಇದು ಯಾಕೆಂದ್ರೆ ಬಹಳ ವರ್ಷಗಳಿಂದ ನಡೆದಂತ ಒಂದು ಕಥೆಗಳು ಇವಾಗ ನಮ್ಮ ಜೀವ ನಿಜ ಜೀವನದಲ್ಲೂ ಕೂಡ ನಡೀತಾ ಇದೆ. ಅದರಿಂದ ನಾವು ಬಂದಿಂತ ಒಂದು ಕಥೆಗಳನ್ನು ಕೇಳಿ ಆದ್ರೆ ನಾವು ಯಾವ ತರ ಮುಂದೆ ಸಮಾಜದಲ್ಲಿ ನಾವು ಬೆಳಿಬೇಕಂತ ಹೇಳಿ ತಿಳಿಸುವಂತ ಒಂದು ಇದು ಇದರಲ್ಲಿ ಸಂದೇಶಗಳಿವೆ ಕುರುಕ್ಷೇತ್ರದಲ್ಲಿ. ಅದರಿಂದ ನಾವೆಲ್ಲ ಬಂದು ಇದರಲ್ಲಿ ಭಾಗವಹಿಸಿ ತಮ್ಮೆಲ್ಲರಿಗೂ ಈ ಕಲಾವಿದರು ಸಹಕಾರ ನೀಡಿ ನಾವು ಪ್ರೋತ್ಸಾಹಿಸಬೇಕಾಗಿ ನಮ್ಮ ತಮ್ಮ ಎಲ್ಲ ಹೋಬಳಿಯ ಜನತೆಯಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ.
ತುಂಬ ವರ್ಷಗಳ ನಂತರ ನಮ್ಮ ನಾಗನಹಟ್ಟಿಯಲ್ಲಿ ಪೌರಾಣಿಕ ನಾಟಕವನ್ನು ಆಡಬೇಕಂತೇಳಿ ನಮ್ಮ ಕಲಾವಿದರೆಲ್ಲ ತೀರ್ಮಾನ ಮಾಡಿದರು. ಹೋದ ಸರಿ ಹೋದ ವರ್ಷ ಅದಕ್ಕೆ ಮುನ್ನುಡಿಯಾಗಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ಆ ಪೂಜೆಯನ್ನು ಕೂಡ ಮಾಡಿದ್ವಿ. ಕಾರಣಾಂತರಗಳಿಂದ ಅದು ಆ ವರ್ಷ ನಡೀಲಿಲ್ಲ.
ಈ ಒಂದು ಪ್ರದರ್ಶನ ನಡೀತಾ ಇದೆ ನಾಳೆ. ಅದರಿಂದ ನಮ್ಮ ಜಿಲ್ಲೆಯ ಮತ್ತು ನಾಯಕನಹಟ್ಟಿ ಹೋಬಳಿಯ ಎಲ್ಲ ಕಲಾವಿದರು ನಾಳೆ ಆಗಮಿಸಬೇಕಾಗಿ, ಈ ಒಂದು ಕಲೆಗೆ ಪ್ರೋತ್ಸಾಹ ನೀಡಬೇಕಾಗಿ ಮತ್ತು ನಮ್ಮ ಎಲ್ಲ ಜನಪ್ರತಿನಿಧಿಗಳಲ್ಲಿ ಕೂಡ ನಾವು ಮನವಿ ಮಾಡುತ್ತಾ ಮತ್ತು ಹಿರಿಯ ಕಲಾವಿದರಿಗೂ ಮನವಿ ಮಾಡುತ್ತಾ ಮತ್ತು ಎಲ್ಲ ಯುವ ಕಲಾವಿದರು ಕಲಾವಿದರಲ್ಲಿ ಕೂಡ ನಾವು ಮನವಿ ಮಾಡಿಕೊಂಡಿದ್ವಿ. ನಾಳೆ ಸಾಯಂಕಾಲ ಎಂಟು ಮೂವತ್ತಕ್ಕೆ ಸರಿಯಾಗಿ ನಮ್ಮ ವಾಲ್ಮೀಕಿ ವೃತ್ತದಲ್ಲಿ ಬಂದು ಈ ನಾಟಕದಲ್ಲಿ ಭಾಗವಹಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕೂಡ ನಾವು ನಮ್ಮ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ವತಿಯಿಂದ ಮತ್ತು ಶ್ರೀ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನಾಟಕ ಕಲಾ ಸಂಘದ ವತಿಯಿಂದ ನಾವು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಾಳೆ ಬಂದು ಈ ಒಂದು ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕ ಮತ್ತು ಸ್ತ್ರೀಯರಿಗೆ ನಾವು ಮಾಡಿದಂಥ ಒಂದು ತಪ್ಪಿನಿಂದ ಅನುಭವಿಸುವಂತ ಒಂದು ಕಷ್ಟ ಏನು, ಇದರಿಂದ ನಾವು ತಿಳ್ಕೋಬೇಕಾದಂಥ ಒಂದು ಅಣ್ಣ ಸಹೋದರ ಒಂದು ಸವಾಲ್ ಅಂತ ಇರುತ್ತೆ. ಇದರಲ್ಲಿ ಅಣ್ಣ ತಮ್ಮಗಳಿಗೇನೆ ಇಟ್ಟು ಕಲಹಗಳೆಲ್ಲ ನಾವು ಇವಾಗೂ ನಡೀತಾ ಇದಾವೆ. ಇದು ಯಾಕೆಂದ್ರೆ ಬಹಳ ವರ್ಷಗಳಿಂದ ನಡೆದಂತ ಒಂದು ಕಥೆಗಳು ಇವಾಗ ನಮ್ಮ ಜೀವ ನಿಜ ಜೀವನದಲ್ಲೂ ಕೂಡ ನಡೀತಾ ಇದೆ. ಅದರಿಂದ ನಾವು ಬಂದಿಂತ ಒಂದು ಕಥೆಗಳನ್ನು ಕೇಳಿ ಆದ್ರೆ ನಾವು ಯಾವ ತರ ಮುಂದೆ ಸಮಾಜದಲ್ಲಿ ನಾವು ಬೆಳಿಬೇಕಂತ ಹೇಳಿ ತಿಳಿಸುವಂತ ಒಂದು ಇದು ಇದರಲ್ಲಿ ಸಂದೇಶಗಳಿವೆ ಕುರುಕ್ಷೇತ್ರದಲ್ಲಿ. ಅದರಿಂದ ನಾವೆಲ್ಲ ಬಂದು ಇದರಲ್ಲಿ ಭಾಗವಹಿಸಿ ತಮ್ಮೆಲ್ಲರಿಗೂ ಈ ಕಲಾವಿದರು ಸಹಕಾರ ನೀಡಿ ನಾವು ಪ್ರೋತ್ಸಾಹಿಸಬೇಕಾಗಿ ನಮ್ಮ ತಮ್ಮ ಎಲ್ಲ ಹೋಬಳಿಯ ಜನತೆಯಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ.
ತುಂಬ ವರ್ಷಗಳ ನಂತರ ನಮ್ಮ ನಾಗನಹಟ್ಟಿಯಲ್ಲಿ ಪೌರಾಣಿಕ ನಾಟಕವನ್ನು ಆಡಬೇಕಂತೇಳಿ ನಮ್ಮ ಕಲಾವಿದರೆಲ್ಲ ತೀರ್ಮಾನ ಮಾಡಿದರು. ಹೋದ ಸರಿ ಹೋದ ವರ್ಷ ಅದಕ್ಕೆ ಮುನ್ನುಡಿಯಾಗಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ಆ ಪೂಜೆಯನ್ನು ಕೂಡ ಮಾಡಿದ್ವಿ. ಕಾರಣಾಂತರಗಳಿಂದ ಅದು ಆ ವರ್ಷ ನಡೀಲಿಲ್ಲ. ಈ ವರ್ಷ ಮಾಡಲೇಬೇಕಂತೇಳಿ ಹಠ ತೊಟ್ಟು ಎಲ್ಲ ನಮ್ಮ ಹೋಬಳಿ ಎಲ್ಲ ಕಲಾವಿದರು ಸೇರ್ಕೊಂಡು ಈ ನಾಟಕವನ್ನು ಮಾಡ್ತಾಯಿದ್ವಿ. ಯಾಕಂದರೆ ಆ ಕೃಷಿ ಮತ್ತು ಕಲೆ ಈ ದೇಶದ ಜೀವನಾಡಿಗಳು. ಕೃಷಿ ಮನುಷ್ಯನ ಹೊಟ್ಟೆ ತುಂಬಿಸಿದ್ರೆ ಕಲೆ ಆ ಮನಸ್ಸನ್ನು, ಮನುಷ್ಯನ ಮನಸ್ಸನ್ನು ಪಕ್ವಗೊಳಿಸುತ್ತೆ. ಆ ಕಲೆ ಈ ದಿನ ಅವಸಾನದ ಅಂಚಿಗೆ ತಳ್ಳುತ್ತಾ ಇದೆ. ಯಾಕಂದರೆ ಆಡ ಕಲಾವಿದರಿಂದ ಹಿಡಿದು ನೋಡೋ ಪ್ರೇಕ್ಷಕರಿಂದ ಹಿಡಿದು ಎಲ್ಲರೂ ಅದರ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತಿದೆ. ಆದ್ದರಿಂದ ಆ ಕಲೆಯನ್ನು ಒಂದು ಕಡೆ ಉಳಿಸ್ಬೇಕನ್ನೋ ದೃಷ್ಟಿಯಿಂದ ಮತ್ತು ಪೌರಾಣಿಕ ಹಿನ್ನೆಲೆಯನ್ನು ಮತ್ತು ಈ.
ಈ ಜಗತ್ತಿಗೆ ಈಗ ಪ್ರಸ್ತುತ ಸನ್ನಿವೇಶಗಳಿಗೆ, ಸಾಮಾಜಿಕ ಪ್ರಚಲಿತ ವಿದ್ಯಮಾನಗಳಿಗೆ ತಳುಕು ಹಾಕುವಂಥ ಯಾವಾಗಲೂ ಆ ಅಂಶಗಳು ಈಗಿರ್ತವೆ. ಹಾಗೆ ಈಗ ಇದನ್ನ ಮಾಡ್ಬೇಕಂತೇಳಿ ಹೊರಟಾಗ ನಮ್ಮ ಹಟ್ಟಿ ಮಲ್ಲಪ್ಪ ನಾಯಕ ಸಂಘ ನಾಯಕನಹಟ್ಟಿ ಅವರ ಆಶ್ರಯದಲ್ಲಿ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ನಾಯಕನಹಟ್ಟಿಯ ಹೋಬಳಿಯ ಅನೇಕ ಕಲಾ ಪ್ರೋತ್ಸಾಹಕರು, ಪ್ರೇಮಿಗಳು ಈ ನಾಟಕಕ್ಕೆ ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ತುಂಬ ಬೆಂಬಲ ನೀಡಿದ್ದಾರೆ. ಗುರು ತಿಪ್ಪೇರುದ್ರ ಸ್ವಾಮಿ ನಾಟಕ ಮಂಡಳಿ ಅದಕ್ಕಾಗಿ ಮೂವತ್ತೊಂದನೇ ತಾರೀಕು ಈ ನಾಟಕವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ಬನ್ನಿ. ಪಾತ್ರ ಪರಿಚಯ ಮಾಡಿಕೊಡ್ತಿದ್ದೀನಿ. ಶ್ರೀಕೃಷ್ಣ ಪಾತ್ರದಲ್ಲಿ ಎಂ ಬಿ ಬೋರಯ್ಯ, ಧರ್ಮರಾಯನ ಪಾತ್ರದಲ್ಲಿ ಎಂ ರವಿ, ಭೀಮಸೇನ ನಾಗಭೂಷಣ್, ಅರ್ಜುನ ಬಿ ಬೋಸಯ್ಯ, ಅಭಿಮನ್ಯು ಸಂಕ್ರಾಂತಿ ವೆಂಕಟೇಶ್, ಭೀಷ್ಮ ಕಾಟಮಲಿಂಗಯ್ಯ, ದ್ರೋಣ ಬಿ ಅಜ್ಜಯ್ಯ, ವಿದುರ ಬೊಮ್ಮಯ್ಯ, Duryodhana Sridhar, Karna P Rajanna, Shakuni B T Rudramani, Dushasana R Thippeswamy, Saindhava Ashwatthama Muralidhar, Dhritarashtra Hanumanthappa ಮತ್ತು ಕುಂತಿ ಗಾಂಧಾರಿ ಸುಭದ್ರೆ ಪಾತ್ರದಲ್ಲಿ ಲಕ್ಷ್ಮೀ ಶ್ರೀಧರ್ ಬೆಂಗಳೂರು, ರುಕ್ಮಿಣಿ ಮತ್ತು ಉತ್ತರ ಪಾತ್ರದಲ್ಲಿ ಶ್ರುತಿ ಬೆಂಗಳೂರು. ಈ ನಾಟಕವನ್ನು ನಮ್ಮ ಹೋಬಳಿಯ ಹಿರಿಯ ರಂಗ ಕಲಾವಿದರಾಗಿರ್ತಕ್ಕಂಥ ನೇರಲಗುಂಟೆ ಎಸ್ ತಿಪ್ಪೇಸ್ವಾಮಿಯವರು ನಿರ್ದೇಶನ ಮಾಡ್ತಾಯಿದ್ದಾರೆ.
ಡೇಟ್ ಟೈಮಿಂಗ್ಸು.
ಮತ್ತು ಕರ್ನಾಟಕ ವಾಲ್ಮೀಕಿ ರಾಜ್ಯ ಪ್ರಶಸ್ತಿ ಪಡೆದಂತಹ ಮತ್ತು ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತಹ ಪಿ ತಿಪ್ಪೇಸ್ವಾಮಿ ಚಳ್ಳಕೆರೆ ಇವರು ಇವರು ಕೂಡ ನಿರ್ದೇಶನ ಮಾಡ್ತಾಯಿದ್ದಾರೆ. ಈ ನಾಟಕಕ್ಕೆ ಸಂಗೀತವನ್ನು ನಮ್ಮ ಹಿರಿಯ, ನಮ್ಮ ಜಿಲ್ಲೆಯ ನಮ್ಮ ಜಿಲ್ಲೆ ಪಾವಗಡ ಜಿಲ್ಲೆ ಸೇರಿದವರು, ನಮ್ಮ ರಾಜ್ಯದ ಹಿರಿಯ ಕಲಾವಿದರಂತ ಕೆ ಎಂ ಸಿದ್ಧಲಿಂಗಯ್ಯ ಅವರು ಸಂಗೀತ ನೀಡಿ ನೀಡ್ತಾ ಇದ್ದಾರೆ.
ಸಂಗೀತ
ಮತ್ತು ಆರ್ಕೆಸ್ಟ್ರಾ ವಿಭಾಗದಲ್ಲಿ ಬೆಂಗಳೂರಿನ ಸುರೇಶ್ ಅವರ ತಂಡ ಬರ್ತಾ ಇದೆ. ತುಂಬ ಅದ್ಭುತವಾದ ವಾದ್ಯ ನುಡಿಸ್ತಾರೆ ಅವರೆಲ್ಲ. ತುಂಬ ಅದ್ಭುತವಾದ ಸೀನ್ರಿ ಕೂಡ ಅಷ್ಟೇ.
C
ಹಾಸನದ ಬಂದೂರು ರಾ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಸೀನ್ರಿ ಆಗಿರ್ತಕ್ಕಂಥ ಬಂದೂರಿನ ಸಿದ್ಧ ಸಿದ್ಧಲಿಂಗೇಶ್ವರ ಡ್ರಾಮಾ ಸೀನ್ರಿ ಬರ್ತಾ ಇದೆ. ತುಂಬ ಅದ್ಭುತವಾಗಿರುತ್ತೆ. ಕಲಾವಿದರು ಕೂಡ ತುಂಬ ಪ್ರಯತ್ನಪಟ್ಟು ತಮ್ಮ ಪಾತ್ರಗಳನ್ನು ನಿಭಾಯಿಸಬೇಕು ನಿಭಾಯಿಸೋ ರೀತಿಯಲ್ಲಿ ತಾಲೀಮು ನಡೆಸಿದೆ. ದಯವಿಟ್ಟು ಎಲ್ಲ
ಡೇಟು ಟೈಮಿಂಗ್ಸ್ ಹೇಳು.
ಪ್ರೇಕ್ಷಕರು ಮೂವತ್ತೊಂದನೇ ತಾರೀಕು ಎಂಟು ಗಂಟೆಗೆ, ಶನಿವಾರ ರಾತ್ರಿ ಎಂಟು ಗಂಟೆಗೆ ದಯವಿಟ್ಟು ವಾಲ್ಮೀಕಿ ಸರ್ಕಲ್ ನಾಯಕನಹಟ್ಟಿಗೆ ಬಂದು ಈ ಕಲೆಯನ್ನು ಪ್ರೋತ್ಸಾಹಿಸಿ ಕಲಾವಿದರನ್ನು ಬೆಳೆಸಬೇಕಂತೇಳಿ ವಿನಂತಿಸ್ತಾ ಇದ್ದೇನೆ.